ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. harikakathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಒಡಲ ನೆಳಲಂದಲಿ ಹರಿಯಮ್ಮೊಡನೆ ತಿರುಗುವ ಒಂದರ ಕ್ಷಣ ಬಿಡದೆ ಬೆಂಬಲನಾಗಿ ಭಕ್ತಾಧೀನನೆಂದೆನಿಸಿ ತಡೆವ ದುರಿತೌಘಗಳ ಕಾಮದ ಕೊಡುವ ಸಕಲೇಷ್ಟಗಳ ಸಂತತ ನಡೆವ ನಮ್ಮಂದದಲ್ಲಿ ನವಸುವಿಶೇಷ ಸನ್ಮಹಿಮಾ. ಭಗವಂತನ ಅಪಾರವಾದ ಕಾರುಣ್ಯ, ಭಕ್ತರ ಮೇಲೆ ಅವನು ತೋರಿಸತಕ್ಕಂತಹ ವಾತ್ಸಲ್ಯ, ಸಕಲೇಷ್ಟ ಅರ್ಥಗಳನ್ನು ಕೊಡ್ತಾನೆ ಅನ್ನುವಲ್ಲಿ ನಾವು ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಈ ಪದ್ಯದಲ್ಲಿ ಅನೇಕ ಜನ ಭಕ್ತರ ಕಥೆಗಳನ್ನು ಅಲ್ಲಲ್ಲಿ ಕೇಳ್ತಾ ಇದ್ದೇವೆ. ನಮ್ಮ ದಾಸರುಗಳು ಭಾಗವತರ ಕಥೆಗಳನ್ನು ಅನೇಕ ನಾವು ಶ್ರವಣ ಮಾಡಿದ್ದೇವೆ. ಒಂದು ಮಹಾರಾಷ್ಟ್ರ ಪಾಂಡುರಂಗನ ಭಕ್ತರು ಕೂಡ ಅನನ್ಯವಾಗಿ ಪಾಂಡುರಂಗನನ್ನು ಭಜಿಸಿ ಅವನ ಅಪಾರವಾದ ಕಾರುಣ್ಯವನ್ನು ಅನುಭವಿಸಿದ ಭಕ್ತರು ಕೂಡ ಅನೇಕ ಜನ ಇದ್ದಾರೆ. ಅದರಲ್ಲಿ ತುಕಾರಾಮ್ ಮಹಾರಾಜರು ಒಬ್ಬರು. ತುಕಾರಾಮ್ ಮಹಾರಾಜರು ಭಕ್ತರು ಹೇಗಿರ್ತಾರೆ ಅಂದರೆ ಸಾಮಾನ್ಯವಾಗಿ ಅವರು ಯಾವುದನ್ನು ಸಂಗ್ರಹಿಸ್ಲಿಕ್ಕೆ ಹೋಗಲ್ಲ. ದ್ರವಿಣಂ ನೃಸಿಂಹ, ಸಂಪತ್ತು ಅಂದರೆ ಅದು ಭಗವಂತನ ಸ್ಮರಣೆ ಅಂತ ಜೀವನವನ್ನು ಮಾಡುವವರವರು. ಹಾಗಾಗಿ ಹೆಚ್ಚಿನ ಸಂಗ್ರಹ ಇಲ್ಲ. ಉಪಜೀವನಕ್ಕೆ ಎಷ್ಟು ಅವಶ್ಯಕತೆಯೋ ಅಷ್ಟಕ್ಕಿಂತ ಹೆಚ್ಚಿನದನ್ನು ಸಂಗ್ರಹ ಮಾಡುವವರಲ್ಲ ಭಾಗವತರು. ಇಂತಹ ಭಾಗವತ ಧರ್ಮವನ್ನು ಅನುಷ್ಠಾನ ಮಾಡಿದವರು ತುಕಾರಾಮ್ ಮಹಾರಾಜರು. ಆ ತುಕಾರಾಮರ ಹೆಂಡತಿ ದೇವಾಲಯಕ್ಕೆ ಹೋಗಿರ್ತಾರೆ. ಇವರು ಮನೆಯಲ್ಲಿ ಭಜನೆ ಮಾಡ್ತಾ ಕೂತಿರ್ತಾರೆ. ಧೋ ಅಂತ ಮಳೆ ಸುರಿಯುವಾಗ ಆ ಮಳೆಯಲ್ಲಿ ಯಾವುದೋ ಒಬ್ಬ ಭಿಕ್ಷುಕಿ ಮಳೆಯಲ್ಲಿ ತೊಯಿಸಿಕೊಂಡು ಒದ್ದೆ ಬಟ್ಟೆಯಲ್ಲಿ ತುಕಾರಾಮರ ಮನೆಯ ಮುಂಭಾಗದಲ್ಲಿ ನಿಂತು ಭಿಕ್ಷೆ ಯಾಚನೆ ಮಾಡ್ತಾ ಇದ್ದ. ತುಕಾರಾಮರಿಗೆ ಮನಸ್ಸಿಗೆ ಅಯ್ಯೋ ಅನ್ನಿಸ್ತು. ವಯಸ್ಸಾದ ಮುದುಕಿ ಮಳೆಯಲ್ಲಿ ತೊಯಿಸಿಕೊಂಡು ಬಂದಿದ್ದಾಳೆ.
ಕರುಣೆ ಬಂದು ಕೋಲ ಮೇಲೆ ಒಣ ಹಾಕಿದ ತನ್ನ ಹೆಂಡತಿಯ ಸೀರೆಯನ್ನು ತೆಗೆದು ಅವಳಿಗೆ ಕೊಟ್ಟು ಬಿಡ್ತಾರೆ. ಮಳೆಯಲ್ಲಿ ಒದ್ದೆಯಾಗಿ ಬಂದಿದ್ದೀರಿ, ಈ ಒಣ ವಸ್ತ್ರವನ್ನು ಉಟ್ಟುಕೊಂಡು ಹೋಗು ಅಂತ ವಸ್ತ್ರವನ್ನು ಕೊಟ್ಟು ಅನ್ನವನ್ನು ಕೊಟ್ಟು ಆ ಮುದುಕಿಯನ್ನು ಕೊಟ್ಟು ಕಳಿಸ್ತಾರೆ ತುಕಾರಾಮ ಮಹಾರಾಜರು. ಆ ಮುದುಕಿ ಸೀರೆ ಉಟ್ಟು ಹೋಗುವುದಕ್ಕೂ ಅವರ ಹೆಂಡತಿ ದೇವಾಲಯದಿಂದ ಬರೋದಕ್ಕೂ ಸರಿಯಾಯಿತು. ಹೆಂಡತಿಯನ್ನಲೂ ನನಗಿದ್ದದ್ದೇ ಎರಡು ಸೀರೆ, ಒಂದು ಉಟ್ಟಿದ್ದೇನೆ, ಒಂದು ಕೋಲ ಮೇಲೆ. ಆ ಕೋಲ ಮೇಲಿದ್ದ ಸೀರೆಯನ್ನು ಆ ಭಿಕ್ಷುಗೆ ಕೊಟ್ಬಿಟ್ರಿ, ನನ್ನ ಗತಿ ಏನು, ಒಂದೇ ಒಂಟು ಸೀರೆ, ನಾನು ಹೇಗೆ ಜೀವನ ಮಾಡಬೇಕು? ತುಕಾರಾಮರು ನಕ್ಕರು. ವಿಠಲ ಇದ್ದಾನೆ, ಪಾಂಡುರಂಗ ಕೊಡ್ತಾನೆ, ದುಃಖ ಪಡಬೇಡ. ಪಾಂಡುರಂಗ ಕೊಟ್ಟರೆ ನೀನು ಎಷ್ಟು ತಗೋತೀರಿ, ಅಪಾರವಾಗಿ ಕೊಡ್ತಾನೆ ಪಾಂಡುರಂಗ, ಚಿಂತೆ ಮಾಡಬೇಡ ಅಂತ ಧೈರ್ಯ ಹೇಳಿದ್ದಾರೆ. ಏನು ಪಾಂಡುರಂಗನೋ ಏನು ಕೊಡ್ತಾನೋ, ಪಾಪ ಅನಿವಾರ್ಯವಾಗಿ ಒಪ್ಪಿಕೊಂಡರು ಅವರ ಹೆಂಡತಿ. ಸಾಯಂಕಾಲ ತುಕಾರಾಮರು ವಿಠಲನ ದರ್ಶನಕ್ಕೆ ಹೋಗಬೇಕು. ಹೆಂಡತಿಯನ್ನು ಕೇಳಿದರು, ನಾನು ವಿಠಲನ ದರ್ಶನಕ್ಕೆ ಹೊರಟಿದ್ದೇನೆ, ನೀನು ಬರ್ತೀಯಾ, ನಡಿ ಹೋಗೋಣ. ಗಂಡ ಹೆಂಡತಿ ಇಬ್ಬರು ವಿಠಲನ ದರ್ಶನಕ್ಕೋಸ್ಕರವಾಗಿ ವಿಠಲನ ಮಂದಿರ, ರಾತ್ರಿ ತುಂಬ ಹೊತ್ತಾಗಿದೆ, ಎಲ್ಲ ಭಕ್ತರು ಬಂದು ಹೋಗಿ ಆಗಿದೆ, ಬಾಗಿಲು ಹಾಕುವ ಸಮಯ, ಆ ಹೊತ್ತಿಗೆ ಹೋಗಿದ್ದಾರೆ ಈ ದಂಪತಿಗಳು. ಇವರು ಹೋಗ್ತಾ ಇರ್ಲಿಕ್ಕಾಗಿ ಆ ದೇವಸ್ಥಾನದ ವ್ಯವಸ್ಥಾಪಕರು ತುಕಾರಾಮ ದಂಪತಿಗಳನ್ನು ನೋಡಿ ಸಂತೋಷದಿಂದ ಓಡಿ ಬಂದು ಸ್ವಾಗತಿಸಿ, ಸ್ವಾಮಿ ಒಳ್ಳೆ ಸಮಯಕ್ಕೆ ಬಂದ್ರಿ, ನಾವಿನ್ನು ಬೀಗ ಹಾಕ್ಕೊಂಡು ಹೋಗಬೇಕಾಗಿತ್ತು. ಯಾರೋ ಒಬ್ಬ ಪುಣ್ಯಾತ್ಮ ಶ್ರೀಮಂತ ಬೆಳಗ್ಗೆ ಬಂದು ನೂರಾರು ಸೀರೆಗಳನ್ನು ತಂದುಕೊಟ್ಟು ಇಲ್ಲಿ ಬರುವ ಭಕ್ತರಿಗೆ ಹಂಚಿರಿ ಅಂತ ಕೊಟ್ಟು ಹೋಗಿದ್ದರು. ನಾವು ಆ ಸೀರೆಗಳನ್ನು ಬೆಳಗಿನಿಂದ ಹಂಚುತ್ತಾ ಇದ್ವಿ. 4 ಸೀರೆಗಳು ಉಳಿದಿದ್ವು. ಇನ್ನು ಬೀಗ ಹಾಕೋ ಸಮಯ, ಇನ್ಯಾರು ಬರ್ತಾರೆ ಅಂತ ನಾವು ಆಲೋಚನೆ ಮಾಡ್ತಾ ಇದ್ವಿ. ಅನಾಯಾಸ ದಂಪತಿಗಳು ಬಂದಿದ್ದೀರಿ, ಆ 4 ಸೀರೆಗಳನ್ನು ತಗೊಂಡ್ಬಿಡ್ರಿ ಅಂತ 4 ಸೀರೆಗಳನ್ನು ಕೊಟ್ಟು ನಮಸ್ಕಾರ ಮಾಡಿದರು. ತುಕಾರಾಮರು ಹೆಂಡತಿಯ ಮುಖ ನೋಡಿದರು. ನೀನು ಕೊಟ್ಟ ಸೀರೆ ಒಂದು, ಬಂದದ್ದು 4 ಸೀರೆ. ಭಗವಂತ ಭಕ್ತರಿಗೆ ಹೇಗೆ ಕೊಡಬೇಕು ಅನ್ನುವುದನ್ನು ನಮಗಿಂತ ಮೊದಲು ತಾನು ಸಂಕಲ್ಪ ಮಾಡಿ ಇಟ್ಟಿರ್ತಾನೆ, ಚಿಂತೆ ಮಾಡಬೇಕಾಗಿಲ್ಲ ಅಂತ ಧೈರ್ಯ ಹೇಳಿದರು ಅನ್ನುವ ಕಥೆಯನ್ನು ನಾವು ಅವರ ಚರಿತ್ರೆಯಲ್ಲಿ ಕೇಳ್ತೇವೆ. ಹಾಗೆ ಕಾಮದ ಕೊಡುವ ಸಕಲೇಷ್ಟಗಳ, ಯಾವ ಕಾಲಕ್ಕೆ ಏನು ಬೇಕು, ಯಾವ ಕಾಲಕ್ಕೆ ಭಕ್ತರಿಗೆ ಏನು ಅವಶ್ಯಕತೆ ಇದೆ, ಯಾವುದನ್ನು ಕೊಟ್ಟರೆ ಅವರಿಗೆ ಅನುಕೂಲವಾಗ್ತದೆ, ಎಲ್ಲ ಭಗವಂತ ಸಂಕಲ್ಪ ಮಾತ್ರದಿಂದ ಅದನ್ನು ಸಂಯೋಜನೆ ಮಾಡಿ ಅವರ ಇಷ್ಟಾರ್ಥಗಳನ್ನು ಕೊಟ್ಟು ತಾನು ರಕ್ಷಣೆ ಮಾಡುತ್ತಾನೆ ಅನ್ನುವಲ್ಲಿ ಇಂತಹ ಭಕ್ತರ ಕಥೆಗಳನ್ನು ನಾವು ಚಿಂತನೆ ಮಾಡಬೇಕಾಗ್ತದೆ. ಅದೇ ರೀತಿ ಇದು ಒಂದು ಥರದ ಇಷ್ಟಾರ್ಥವಾದರೆ ಇನ್ನೊಂದು ಇದಕ್ಕೂ ಮೀರಿದ ಇಷ್ಟಾರ್ಥ, ವಿಚಿತ್ರವಾದ ಇಷ್ಟಾರ್ಥ. ಏಕನಾಥ ಮಹಾರಾಜರು ಅಂತ ಇವರು ಕೂಡ ಪಾಂಡುರಂಗನ ಅವಿಚ್ಛಿನ್ನ ಭಕ್ತರು. ಅವಿಚ್ಛಿನ್ನವಾಗಿ ಭಗವಂತನನ್ನ, ಪಾಂಡುರಂಗನನ್ನ ಉಪಾಸನೆ ಮಾಡತಕ್ಕಂಥವರು. ಶ್ರೀಮದ್ ಭಾಗವತದ 11ನೇ ಸ್ಕಂದಕ್ಕೆ ಅದ್ಭುತವಾಗಿರತಕ್ಕಂತಹ ವ್ಯಾಖ್ಯಾನ ಮಾಡಿದ ಮಹಾಜ್ಞಾನಿಯೂ ಕೂಡ ಅವರು ಏಕನಾಥ ಮಹಾರಾಜರು. ಒಳ್ಳೆ ಪಂಡಿತರು, ಸಂಸ್ಕೃತ ಪಂಡಿತರು ಅವರು. ಬರೇ ಪಾಂಡಿತ್ಯ ಅಲ್ಲ, ಜ್ಞಾನ. ಪಾಂಡುರಂಗನಲ್ಲಿ ಅಪಾರವಾದ ಭಕ್ತಿ, ಅನನ್ಯವಾದ ಭಕ್ತಿ ಪಾಂಡುರಂಗನಲ್ಲಿ ಹೀಗಿದ್ದವರು. ಅವರು ಜೀವನದಲ್ಲಿ ಸಾಧಿಸಿದ ಒಂದು ಸಾಧನೆ ಏನು ಅಂದರೆ, ಏಕನಾಥ ಮಹಾರಾಜರು ತನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು, ಏಕನಾಥನಿಂದ ಹೀಗೋ ಒಂದು ತೊಂದರೆ ಆಯಿತು ಅಂತ ಆಗಬಾರ್ದು, ಯಾರಿಗೂ ತೊಂದರೆ ಆಗದಂತೆ, ಯಾರಿಗೂ ಕಷ್ಟ ಕೊಡದಂತೆ ನನ್ನ ಜೀವನ ಇರಬೇಕು ಅಂತ ತಮ್ಮ ಜೀವನವನ್ನು ಹಾಗೆ ಅಳವಡಿಸಿಕೊಂಡು ಅದೊಂದು ತಪಸ್ಸು ಅಂತ ಆಚರಿಸಿದವರು ಏಕನಾಥ ಮಹಾರಾಜರು. ಹಾಗಾಗಿಯೇ ಪಾಂಡುರಂಗನ ಅಪಾರವಾದ ಕರುಣೆ ಅವರಿಗೆ, ಯಾರಿಗೂ ತೊಂದರೆ ಆಗಬಾರ್ದು. ಏಕನಾಥ ಮಹಾರಾಜರಿಗೂ ಕೂಡ ಒಮ್ಮೆ ಸಾವು ಬಂತು. ಸಾವೆಲ್ಲರಿಗೂ ಹುಟ್ಟಿದವರು ಸಾಯೋದೆ, ಜಾತಸ್ಸಹಿ ಧ್ರುವೋ ಮೃತ್ಯು, ಹುಟ್ಟಿದವರು ಒಂದು ದಿನ ಸಾಯಬೇಕು. ಏಕನಾಥ ಮಹಾರಾಜರಿಗೂ ಕೂಡ ಮರಣ ಬಂತು. ಮರಣ ಬರುವಾಗ ಅವರನ್ನು ಶಿಬಿಕಾದಲ್ಲಿ ಬಂಧನ ಮಾಡಿ ಹೊತ್ತುಕೊಂಡು ಹೋದರು. ಹೋಗುವಾಗ ದಾರಿಯಲ್ಲಿ ಒಂದು ವಿಚಿತ್ರ ಘಟನೆ ನಡೆಯಿತು. ಒಬ್ಬ ಹೆಣ್ಣು ಮಗಳು, ಅವಳನ್ನು ಅತ್ತೆ ಮನೆಗೆ ಕಳಿಸ್ಬೇಕು, ಹೆತ್ತಿ ಬಣ ಕಳಿಸ್ಬೇಕು. ತವರು ಮನೆಗೆ ಬಂದು ಮಗುವನ್ನು ಹೆತ್ತು ಬಾಣಂತನ ಮುಗಿಸಿಕೊಂಡು ಅವಳು ಅತ್ತೆ ಮನೆಗೆ ಹೋಗ್ತಾ ಇದ್ದಾಳೆ, ಹೆತ್ತಿ ಬಣ ಕಳಿಸ್ತಾ ಇದ್ದಾಳೆ. ಆ ಹೆಣ್ಣು ಮಗಳಿಗೆ ತಾಯಿ ಇಲ್ಲ, ಅಜ್ಜಿನೇ ಸರ್ವಸ್ವ, ತಾಯಿಯ ತಾಯಿ ಇದ್ಲು, ಅಜ್ಜಿನೇ ಸರ್ವಸ್ವ. ಆ ಅಜ್ಜಿನೇ ಬಾಣಂತನ ಮಾಡಿ ಹೆತ್ತಿ ಬಣ ಕಳಿಸ್ಬೇಕು ಅಂತ ವೈಭವದಿಂದ ವಾದ್ಯಗಳೊಂದಿಗೆ ಆ ಹೆತ್ತಿಬಣ ಕರ್ಕೊಂಡು ಹೊರಟಿದ್ದಾಳೆ. ಹೆತ್ತಿಬಣ ಕರ್ಕೊಂಡು ಹೋಗುವಾಗ ಈ ಏಕನಾಥ ಮಹಾರಾಜರ ಶವಯಾತ್ರೆ ಎದುರಿಗೆ ಬಂತು. ಆ ಮುದುಕಿ ಗೊಣಗಾಡಿತು, ಇವನ ಹೆಣ ಎತ್ತ, ಇದೇ ಸಮಯ ಬೇಕಾಗಿತ್ತ ಇವನಿಗೆ, ಬೇರೆ ಸಮಯ ಇರಲಿಲ್ವಾ? ನನ್ನ ಮೊಮ್ಮಗಳನ್ನು ಹೆತ್ತಿಬಣ ಕಳಿಸುವ ಸಮಯಕ್ಕೆ ನೀವ ಸಾಯ್ಬೇಕಾ ಏಕನಾಥ? ಜೀವನದಲ್ಲಿ ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅಂತಾನೆ ನನ್ನ ಮೊಮ್ಮಗಳಿಗೆ ಅಪಶಕನ ಆಗುವಂತೆ ಹೆತ್ತಿಬಣ ಕರೆದುಕೊಂಡು ಹೋಗುವಾಗ ಸತ್ತು ಎದುರಿಗೆ ಬರ್ತಾ ಇದ್ದಾನೆ ಅನ್ನುವಂತೆ ಆ ಮುದುಕಿ ಗೊಣಗಾಡಿತು. ಆ ಶಿಬಿಕೆಯಲ್ಲಿ ಕಟ್ಟಿಸಿಕೊಂಡು ಮಲಗಿದ ಏಕನಾಥ ಮಹಾರಾಜರು ಆ ಕಟ್ಟುಗಳನ್ನೆಲ್ಲ ಕತ್ತರಿಸಿಕೊಂಡು ಎದ್ದು ಕೂತರು. ಅಜ್ಜಿ, ನಾನು ಸತ್ತಿಲ್ಲ, ನಿನ್ನ ಮೊಮ್ಮಗಳ ಹೆತ್ತಿಬಣ ಕಳಿಸು, ನಾನು ಆಮೇಲೆ ಸಾಯ್ತೇನೆ ಅಂದರು. ಎದ್ದು ಮನೆಗೆ ಬಂದ್ಬಿಟ್ರು.
ಏನು ಸಾಧನೆ ರೀ! ಭಗವಂತ ಮನಸ್ಸು ಮಾಡಿದರೆ ಏನಾಗಲಿಕ್ಕಿಲ್ಲ. ಭಗವಂತನ ಅನುಗ್ರಹ. ಸತ್ತು ಅವರನ್ನು ಹೊತ್ತುಕೊಂಡು ಹೊಂಟಿದ್ದಾರೆ. ಎದ್ದು ಬಿಟ್ರು ಅವರು. ಎದ್ದು ತಕ್ಷಣ ನಿನಗೆ ಅಪಶಕನ ಆಗುವಂತೆ ಇಡೀ ಜನ್ಮ ನಾನು ಯಾರಿಗೂ ತೊಂದರೆ ಕೊಡದಂತೆ ಜೀವನ ಮಾಡಿದ್ದೇನೆ, ಆದ್ದರಿಂದ ನಿನ್ನ ಮಗಳು ಹೆಟ್ಟಿಬಣ ಹೋಗುವಾಗ ನಾನು ಅವಳಿಗೂ ತೊಂದರೆ ಕೊಡಲ್ಲ. ಈಗ ನಾನು ಎದ್ದು ಬಿಟ್ಟಿದ್ದೇನೆ, ನಾನು ಸತ್ತಿಲ್ಲ, ನಿನಗೆ ಯಾವ ಅಪಶಕನೂ ಇಲ್ಲ, ಕರ್ಕೊಂಡು ಹೋಗಿ, ಆಮೇಲೆ ಸಾಯ್ತೇನೆ ನಾನು ಅಂತ ಮನೆಗೆ ಹೋಗ್ಬಿಟ್ರು. ಜನರಿಗೆಲ್ಲ ಆಶ್ಚರ್ಯ ಇದೇನು ಅಂತ. ಕೆಲವು ದಿನದ ಮೇಲೆ ಮತ್ತೆ ಮರಣ ಬಂತವರಿಗೆ. ಮರಣ ಬರುವಾಗ ಯಥಾರೀತಿ ಅವರನ್ನು ಹೊತ್ತುಕೊಂಡು ಹೊರಟರು. ಒಂದು ಮನೆ ಮುಂದೆ ಹಾಸಿ ಹೋಗಬೇಕು. ಆ ಮನೆಯಲ್ಲಿ ಉಪನಯನ ಮಹೋತ್ಸವ. ಆ ದಾರಿ ಬಿಟ್ಟು ಬೇರೆ ದಾರಿ ಇಲ್ಲ, ಸ್ಮಶಾನಕ್ಕೆ ಕರ್ಕೊಂಡು ಹೋಗ್ಬೇಕು. ಇವರ ಶವಯಾತ್ರೆ ಆ ಉಪನಯನ ಮಾಡುವವರ ಮನೆ ಮುಂದೆ ಹಾಸೆ ಹೋಗಬೇಕಾಯ್ತು. ಅವರು ಕೂಡ ಗೊಣಗಾಡಿಕೊಂಡ್ರು, ಇವನ ಶವಯಾತ್ರೆ ಇದೇ ಸಮಯಕ್ಕೆ ಹೋಗಬೇಕಾ, ನಮ್ಮ ಮನೆಯಲ್ಲಿ ದೊಡ್ಡ ಉತ್ಸವ ಮಾಡುತ್ತಾ ಇದ್ದೇವೆ, ಸಂಭ್ರಮದಿಂದ ಉಪನಯನ ಮಾಡ್ತಾ ಇದ್ದರೆ ಈ ಏಕನಾಥ ಇದೇ ಹೊತ್ತಿಗೆ ಸಾಯಬೇಕಾ, ಅವನ ಶವಯಾತ್ರೆ ಇದೇ ಹೊತ್ತಿಗೆ ಹೋಗಬೇಕಾ ಅಂತ ಅವರು ಕೂಡ ಮನಸ್ಸಿಗೆ ಬೇಸರ ಮಾಡಿಕೊಂಡು ಮಾತನಾಡಿದಾಗ ಶವಯಾತ್ರೆಯಲ್ಲಿ ಹೋಗುತ್ತಾ ಇದ್ದ ಏಕನಾಥರು ಅಲ್ಲಿ ಕೂಡ ಪುನಃ ಎದ್ದು ಕೂತರು. ನಾನು ಸತ್ತಿಲ್ಲ, ನಾನು ಈಗ ಸಾಯಲ್ಲ, ನಿಮಗೆ ಅಪಶಕನ ಮಾಡೋಲ್ಲ, ನಾನು ಇಡೀ ಜೀವನ ಯಾರಿಗೂ ತೊಂದರೆ ಆಗದಂತೆ ಬದುಕಿದವ, ಅದೊಂದು ತಪಸ್ಸು ಪಾಂಡುರಂಗನ ಪ್ರೀತಿಗಾಗಿ ನಾನು ಮಾಡಿದವ, ಆದ್ದರಿಂದ ನಾನೀಗ ಸಾಯಲ್ಲ, ನಿಮಗೆ ಅಪಶಕನ ಮಾಡಲ್ಲ ಅಂತ ಆ ಶಿಬಿಕದಿಂದ ಎದ್ದು ಮತ್ತೆ ಮನೆಗೆ ಬಂದ್ಬಿಟ್ರು. ಏನು ಆಶ್ಚರ್ಯ ನೋಡ್ರಿ, ಯಾರಿಗೆ ಸಾಧ್ಯ ಇದು? ಭಗವಂತನ ಅನುಗ್ರಹ ಆದರೂ ಏನೂ ಸಾಧ್ಯ. ಭಗವಂತ ಭಕ್ತರಿಗೆ ಹೇಗೆ ಅಭೀಷ್ಟಗಳನ್ನು ಪೂರೈಸ್ತಾನೆ ಅಂದರೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋದು ಅವರ ಅಭೀಷ್ಟ. ಕಾರಣ, ಅವರು ಸತ್ತ ಮೇಲೆ ಕೂಡ ಇನ್ನೊಬ್ಬರಿಗೆ ತೊಂದರೆ ಆಗದಂತೆ ಅವರನ್ನು ರಕ್ಷಣೆ ಮಾಡಿದ ಈ ಚರಿತ್ರೆಗಳನ್ನು ಕೇಳಿದರೆ ಮೈ ನೆವರೆ ಹೇಳ್ತದೆ. ಏನು ಕಾರುಣ್ಯ ಭಗವಂತನದು ಭಕ್ತರಲ್ಲಿ! ಎಂಥೆಂಥ ಅನಿಷ್ಟಗಳನ್ನು ತಡೆಯುವ ದುರಿತ ಊಹೆಗಳ, ಅವರಿಗೆ ಅಪಕೀರ್ತಿ ಬರ್ತಾ ಇದ್ದರೆ ಅಪಕೀರ್ತಿಯನ್ನು ತಾನು ಕಳೆದು ಹಾಕಿ ಅವರನ್ನು ಬದುಕಿಸಿ ಪುನಃ ಅವರಿಗೆ ಅನಿಷ್ಟ ಆಗದಂತೆ ಜೀವನ ಕೊಟ್ಟನಲ್ಲ ಭಗವಂತ, ಏನವನ ಅಪಾರವಾದ ಕಾರುಣ್ಯ. ಆಲೋಚನೆ ಮಾಡಬೇಕಲ್ವ. ಈ ಹೆಣ ಹೊರುವವರು ಅಂತ ಇರ್ತಾರೆ ನೋಡ್ರಿ, ಅವರು ಗೊಣಗಾಡಿಕೊಂಡ್ರು, ಇದು ಯಾವಾಗ ಸಾಯ್ತಾನೋ ಏನೋ, ಯಾವಾಗ ಬದುಕ್ತಾನೋ ಗೊತ್ತಿಲ್ಲ. ಅರ್ಧ ದಾರಿಗೆ ಹೊತ್ಕೊಂಡು ಹೋಗೋರು ಮತ್ತೆ ವಾಪಸ್ ಬರೋರು, 4 ದಿನದಲ್ಲಿ ಮತ್ತೆ ಸತ್ಯ ಅಂದರು ಮತ್ತೆ ಹೊರಲಿಕ್ಕೆ ಹೋಗ್ಬೇಕು. ಈ ಏಕನಾಥಂದು ಒಂದು ಒಳ್ಳೆ ಕಥೆ ಆಯಿತು ಅಂತ ಆ ಹೆಣ ಹೊರುವವರು ಗೊಣಗಾಡಿಕೊಂಡ್ರು. ಏಕನಾಥ ಮಹಾರಾಜರು ಅವರನ್ನು ಕರೆಸಿದ್ರು, ಆ ಹೆಣ ಹೊರನ್ನು ಕರೆಸಿದ್ರು. ಅಪ್ಪ, ನನ್ನಿಂದ ನಿಮಗೆ ತೊಂದರೆ ಆಯಿತು, ನಾನು ಇನ್ನೊಂದು ಸಲ ಸಾಯ್ತೇನೆ, ಹೇಗೆ ಸಾಯ್ತೇನೆ ಅಂದರೆ ನಿಮ್ಗೆ ಯಾರಿಗೂ ತೊಂದರೆ ಕೊಡದ ಹಾಗೆ ಸಾಯ್ತೇನೆ ಅಂತ ಹೇಳಿ ಕಳಿಸಿದರು. ತಿರುಗಿ ಏಕನಾಥ ಮಹಾರಾಜರು ಯಾವಾಗ ದೇಹ ತ್ಯಾಗ ಮಾಡಿದರು, ಅವರ ದೇಹ ಎಲ್ಲಿ ಹೋಯಿತು ಸಿಗಲೇ ಇಲ್ಲ, ಹುಡುಕಿದರೆ ಸಿಗಲಿಲ್ಲ. ಏನು ಸಾಧನೆ ನೋಡಿ, ಭಗವಂತ ಅನುಗ್ರಹ ಮಾಡಿದ ರೀತಿ, ಅವರ ಇಷ್ಟಾರ್ಥಗಳು ಯಾರಿಗೂ ತೊಂದರೆ ಕೊಡಬಾರ್ದು ಅನ್ನೋರ ಅಭೀಷ್ಟ ಅವರದು. ಯಾರಿಗೂ ತೊಂದರೆ ಕೊಡದಂತೆ ನನ್ನ ಜೀವನ ಸಾಗಿಸಬೇಕು ಅನ್ನುವ ಸಂಕಲ್ಪ ಅವರದಾಗಿತ್ತು. ಆದ್ದರಿಂದಾಗಿ ಭಗವಂತ ಸಾವಿನಲ್ಲಿ ಕೂಡ ಅವರಿಗೆ ಅವರಿಂದ ಯಾರಿಗೂ ತೊಂದರೆ ಆಗದಂತೆ ರಕ್ಷಣೆ ಮಾಡಿದ ರೀತಿ ಅತ್ಯದ್ಭುತವಾಗಿರತಕ್ಕಂಥದ್ದು. ಇಂತಹ ಅನೇಕ ಜನ ಭಕ್ತರನ್ನು ನಾವು ಕಥೆಗಳನ್ನು ಕೇಳ್ತಾ ಇದ್ದರೆ ಭಗವಂತ ಅದೇನು ವಾತ್ಸಲ್ಯ ತೋರಿಸ್ತಾನೆ. ಅವರು ಸತ್ತಾಗಲೂ ಅವರನ್ನು ಬಿಡದೆ ಅವರನ್ನು ರಕ್ಷಣೆ ಮಾಡಿ ಅವರಿಗೆ ಅಪಕೀರ್ತಿ ಬರದಂತೆ ಆ ದುರಿತಗಳನ್ನೆಲ್ಲ ಪರಿಹಾರ ಮಾಡಿ ಅವರಿಗೆ ಕೀರ್ತಿ ಕೊಟ್ಟು ರಕ್ಷಣೆ ಮಾಡಿದ ಭಗವಂತನ ಈ ಚರಿತ್ರೆಗಳನ್ನು ಚಿಂತನೆ ಮಾಡ್ತಾ ಇದ್ದರೆ ಆಶ್ಚರ್ಯ ಆಗ್ತದೆ. ದಾಸರು ಇಂತಹ ಇನ್ನೂ ಅನೇಕ ಜನರ ಭಕ್ತರ ಕಥೆಗಳನ್ನು ನಾವು ನೋಡ್ತಾ ಹೋದರೆ ಇಂತಹ ಅದ್ಭುತವಾದ ಚರಿತ್ರೆಗಳನ್ನು ನಾವು ಕೇಳ್ತೇವೆ. ಭಕ್ತ ವಿಜಯ ಅಂತಲೇ ಅನೇಕ ಪುಸ್ತಕಗಳು ಹೊರಟಿವೆ. ಆ ಪುಸ್ತಕಗಳಲ್ಲಿ ಸಂಗ್ರಹ ಮಾಡಿಕೊಡ್ತಾರೆ. ದಾಮಾಜಿ ಪಂಥ, ಮೀರಾಬಾಯಿ, ಸಕೂಬಾಯಿ ಇಂಥವರ ಚರಿತ್ರೆಗಳನ್ನು ಸೂರದಾಸರು, ಆ ಉತ್ತರ ದೇಶದ ಮಹಾರಾಷ್ಟ್ರದ ಭಕ್ತರ ಕಥೆಗಳನ್ನು ನಾವು ನೋಡ್ತಾ ಹೊರಟಾಗ ಇಂತಹ ವಾತ್ಸಲ್ಯದ ಕಥೆಗಳು. ಅದರಂತೆ ಕರ್ನಾಟಕದಲ್ಲಿಯೂ ಕೂಡ ಅನೇಕ ಜನ ದಾಸರು, ಅನೇಕ ಜನ ಯತಿಗಳು, ಆ ಪರಂಪರೆಯಲ್ಲಿ ಬಂದವರ ಆ ಭಗವದ್ಭಕ್ತರ ಇಷ್ಟಾರ್ಥಗಳನ್ನು ಭಗವಂತ ಪೂರೈಸಿದ ಕಥೆಗಳನ್ನು ನಾವು ಅಲ್ಲಲ್ಲಿ ನೋಡಬೇಕು. ಈ ರೀತಿಯಾಗಿ ಭಗವಂತ ಅದೇನು ವಾತ್ಸಲ್ಯ ತೋರಿಸಿ ಅವರ ಅನಿಷ್ಟಗಳನ್ನು ಪರಿಹಾರ ಮಾಡಿ ಇಷ್ಟಾರ್ಥಗಳನ್ನು ಕೊಡ್ತಾನೆ ಅನ್ನುವಲ್ಲಿ ಇಂತಹ ದೃಷ್ಟಾಂತದ ಕಥೆಗಳನ್ನು ನಾವು ಚಿಂತನೆ ಮಾಡುತ್ತಾ ಇದ್ದಾಗ ಹರಿಕಥಾಮೃತ ಸಾರದ ಅರ್ಥಾನುಸಂಧಾನ ಚೆನ್ನಾಗಿ ಮನಸ್ಸಿಗೆ ನಾಟುತ್ತದೆ ಅಂತ ಈ ಭಕ್ತರ ಚಿಂತನೆಯನ್ನು ನಾವಿಲ್ಲಿ ಮಾಡಿದ್ದಾಗಿದೆ. ಮುಂದೆ ಭಗವಂತನ ಮತ್ತೊಂದು ರೀತಿಯಲ್ಲಿ ಅವನ ಚಿಂತನೆಯನ್ನು ನಮಗೆ ದಾಸರು ಕೊಡ್ತಾರೆ. ಬಿಟ್ಟವರ ಭವಪಾಶದಲ್ಲಿ ಕಟ್ಟುವ ಬಹುಕಠಿಣ ನಿವ ಶಿಷ್ಟೇಷ್ಟನೆಂದರಿರು ಅನವರತ ಸದ್ಭಕ್ತಿ ಪಾಶದಲ್ಲಿ ಕಟ್ಟುವರ ಭವಕಟ್ಟು ಬಿಡಿಸುವ ಸಿಟ್ಟಿನವನಲ್ಲ ಕಾಮದ ಕೊಟ್ಟು ಕಾವನು ಸಕಲ ಸೌಖ್ಯವ ಇಹ ಪರಂಗಳಲ್ಲಿ ಅಂತ ಮುಂದಿನ ಪದ್ಯದಲ್ಲಿ 26ನೇ ಪದ್ಯದಲ್ಲಿ ನಮಗೆ ಚಿಂತನೆಗೆ ಕೊಡ್ತಾರೆ. ಅದೇನು ಚಿಂತನೆ, ನಾಳಿನ ಪ್ರವಚನದಲ್ಲಿ ಮತ್ತೆ ಅದನ್ನು ವಿಸ್ತಾರವಾಗಿ ಚಿಂತನೆ ಮಾಡೋಣ. ಮಧ್ವೇಶಾರ್ಪಣಮಸ್ತು.
ಪ್ರೇಕ್ಷಕರೇ ಪ್ರಣಾಮ. vishwaplustv ತಮಗೆಲ್ಲ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ. ಇವತ್ತು ವಿಶೇಷವಾಗಿ ತಮ್ಮನ್ನೆಲ್ಲ ಆಹ್ವಾನ ಮಾಡ್ತಾ ಇರೋದು ಮತ್ತು vishwaplustv ತಮ್ಮ ಎದುರುಗಡೆಗೆ ಪ್ರತ್ಯಕ್ಷವಾಗ್ತಾ ಇರುವುದಕ್ಕೆ ಒಂದು ವಿಶೇಷ ಇದೆ. ಆ ವಿಶೇಷ ಅಂತ ಹೇಳಿದ್ರೆ, divyadarshan ಕಾರ್ಯಕ್ರಮದಲ್ಲಿ ಮೂಡಿ ಬರ್ತಾ ಇರುವಂತಹ harikakathamrutasara, ನಮ್ಮ ಜಗನ್ನಾಥದಾಸರು ಕೊಟ್ಟಿರುವಂಥ ಅಮೂಲ್ಯ ಗ್ರಂಥದ ಚಿಂತನೆ ಮಾಡ್ತಾ ಇರುವಂಥ ಸರಣಿಗಳಿಗೆ ಇವತ್ತು 100 ತುಂಬಿದೆ. ಭಕ್ತಿ ಮಾರ್ಗದಲ್ಲಿ ನಾವೆಲ್ಲ ಅನುಸಂಧಾನ ಮಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ಹರಿಯನ್ನು ಅರಿಯುವ 100 ಸಂಚಿಕೆಗಳಲ್ಲಿ ಪಂಡಿತ್ raghupremacharya ರ ಧ್ವನಿಯಲ್ಲಿ ನಾವು ಅವರ ಚಿಂತನದ ಸ್ವರದಲ್ಲಿ ನಾವು ಹರಿಯನ್ನು ಅರಿತಿದ್ದೇವೆ. ಹಾಗಾಗಿ ತಮಗೆ ಈ 100 ಎಪಿಸೋಡ್ಗಳನ್ನು ನಿರಂತರವಾಗಿ ತಾವು ವೀಕ್ಷಿಸಿದ್ದೀರಿ. ಅದಕ್ಕಾಗಿ ತಮಗೆಲ್ಲ ಹೃತ್ಪೂರ್ವಕವಾಗಿ ಹರಿನಮನಗಳೊಂದಿಗೆ ತಮಗೆ ನಮಸ್ಕರಿಸುತ್ತೇನೆ. ಹರಿವಂಶವನ್ನು ಅರಿಯುವುದು ಅಷ್ಟು ಸುಲಭದ ಕಾರ್ಯವಾಗಲಾರದು. ಆದರೂ ಆ ಕರುಣಾನಿಧಿಯ ಮಹಿಮೆಗಳ ದೃಷ್ಟಾಂತಗಳನ್ನು ತಿಳಿದುಕೊಳ್ಳುವ ಉತ್ಸಾಹದ ಜಾಡು ಹಿಡಿದು ಹೊಸ ಹೆಜ್ಜೆ ಹಾಕಲು ಮುಂದೆ ಮುಂದೆ ಸಾಗುವವರಿದ್ದೇವೆ. ಈ ಲೌಕಿಕ ಬದುಕಿನ ಸಂಸಾರ ವ್ಯಾಮೋಹದ ಬದುಕಿನ ನಡುವೆ ಜೀವನ್ಮುಕ್ತಿಯ ಗುರಿ ಸಾಧನೆಗೆ ನಮಗೆಲ್ಲ ಸಂಕಲ್ಪ ಕೊಟ್ಟು ನಮ್ಮ ಮಂದಬುದ್ಧಿಗೆ ಶ್ರದ್ಧೆಯ ಸಾಣೆ ಹಿಡಿಯುತ್ತಿದ್ದಾರೆ ಪಂಡಿತ್ raghupremacharya ರು. ಹಣ್ಣಿನ ತೊಳೆಯಂತೆ ನಿಯಾಮಕನಾದ ಹರಿಯ ಕಾರುಣ್ಯದ ಎಸಳೆಸಳುಗಳನ್ನು ಬಿಡಿಸಿ ಅದರೊಳಗಿನ ವಾತ್ಸಲ್ಯದ ಸಿಹಿ ಉಣಬಡಿಸುತ್ತಿದ್ದಾರೆ. ಅವರಿಗೊಂದು ಗೌರವದ ನಮನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಅರ್ಪಿಸೋಣ. ಈಗ ಮತ್ತೆ ಹರಿಕಥಾಮೃತಸಾರದ ಮುಂದಿನ ಸಂಧಿಗಳಲ್ಲಿ ಪದ್ಯಗಳ ಅನುಸಂಧಾನ ಮಾಡೋಣ. ಆತ್ಮೀಯ ಹರಿಭಕ್ತರೇ, divyadarshan ಪರಿಕಲ್ಪನೆಯ ಪರಿಧಿಯಲ್ಲಿ ಮೂಡಿ ಬರ್ತಾ ಇರುವಂತಹ harikakathamrutasara ದ ಮಂಥನ ಚಿಂತನವನ್ನು ನಮಗೆ ಶ್ರೀ raghupremacharya ರು ಮಾಡಿಸ್ತಾ ಇದ್ದಾರೆ. ಅದನ್ನು ನಾವು ಅರಿತು ಹರಿವಂಶವನ್ನು ತಿಳಿಯುವ ಪ್ರಯತ್ನದಲ್ಲಿ ಸಾಕ್ತಾ ಇದ್ದೇವೆ. 100 ಹೆಜ್ಜೆಗಳನ್ನು ಇಟ್ಟಿದ್ದೇವೆ. 101ನೇ ಹೆಜ್ಜೆಯನ್ನು ಇಡುತ್ತಾ harikakathamrutasara ದ ಮುಂದಿನ ಸಂಧಿಗಳ ಪದ್ಯಗಳನ್ನು ನಾವು ಮಂಥನ ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ತಮ್ಮನ್ನು ಮುಂದಿನ ಎಪಿಸೋಡ್ಗಳಿಗೆ ಕರೆದುಕೊಂಡು ಹೋಗುವ ಮೊದಲು ಒಂದು ಅರಿಕೆ ಮಾಡುವುದಿದೆ. vishwaplustv ಪರವಾಗಿ ತಮ್ಮಲ್ಲಿ ವಿನಮ್ರವಾಗಿ ಪ್ರಾರ್ಥನೆ ಮಾಡಿಕೊಳ್ಳುವುದಿದೆ. ಅದೇನೆಂದರೆ, ಈ divyadarshan ಪರಿಕಲ್ಪನೆಯ ಈ ಅಭಿಯಾನ ಮುಂದುವರಿಯಬೇಕಾದರೆ ನಮಗೆ ಶಕ್ತಿ ನಿಮ್ಮಿಂದ ಬರಬೇಕಾಗಿದೆ. ಅದು ತನು ಮನ ಧನಗಳ ಶಕ್ತಿ ಆಗಿದೆ. ಆ ತನು ಮನ ಧನಗಳ ಶಕ್ತಿ ತಮ್ಮಿಂದ ನಿರಂತರವಾಗಿ ನಮಗೆ ಒದಗಿ ಬರಬೇಕು. ಹಾಗೆ ಒದಗಿ ಬರಬೇಕಾದರೆ ತಾವು ನಮಗೆ ಆರ್ಥಿಕವಾಗಿ ಬೆಂಬಲವಾಗಿ ನಿಲ್ಲಬೇಕಾಗಿದೆ. ಆ ಬೆಂಬಲ ಹೇಗೆ ಅಂತ ಹೇಳಿದರೆ, ವಿಶ್ವಪ್ಲಸ್ ಟಿವಿಯ ಚಂದಾದಾರರಾಗಬೇಕಾಗಿದೆ. ಚಂದಾದಾರರಾಗುವುದಕ್ಕೆ ತಾವು ವರ್ಷಕ್ಕೆ 366 ರೂಪಾಯಿ ಸಂದಾಯ ಮಾಡಿ ನಮಗೆ ಶಕ್ತಿ ತುಂಬಬೇಕು. ಈ ಅಭಿಯಾನ ನಿರಂತರವಾಗಿ ಮುನ್ನಡೆಯಬೇಕು. ಹರಿಯ ವಂಶವನ್ನು ಅರಿಯುತ್ತಾ ಮಾನವನ ಈ ಬದುಕನ್ನು ಸಾರ್ಥಕವಾಗಿ ಸಾಧಿಸಿ ತೋರಿಸುವುದಕ್ಕೆ ಪಂಡಿತ್ raghupremacharya ರ ದಿವ್ಯ ಜ್ಞಾನದ ಹರಿವಂಶದ ಚಿಂತನೆಗಳನ್ನು ನಾವು ಮಂಥನ ಮಾಡುತ್ತಾ ಭಗವಂತನ ಪ್ರೀತಿಗೆ ಪಾತ್ರರಾಗೋಣ, ಆತನ ಅಂತಃಕರಣಕ್ಕೆ ನಾವು ಹತ್ತಿರವಾಗೋಣ ಎಂದು ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಈ ಅಭಿಯಾನಕ್ಕೆ ಶಕ್ತಿ ತುಂಬಲು ಧನ ಸಹಾಯ ಮಾಡಿ ಚಂದಾದಾರರಾಗ್ರಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಬನ್ನಿ, ಮುಂದಿನ ಸಂಧಿಗಳಲ್ಲಿ ಪದ್ಯಗಳನ್ನು ಸಂಚಿಕೆ ರೂಪದಲ್ಲಿ ಅರಿಯೋಣ, ಹರಿಯ ಹತ್ತಿರವಾಗೋಣ, ಹರಿಯ ಸ್ನೇಹವನ್ನು ಮಾಡೋಣ. ಪ್ರಣಾಮಗಳು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.